ಏಕಚಿತ್ತದಿ ಮೋಕ್ಷ ಮಾರ್ಗದಲ್ಲಿ ನಡೆಸುವುದೆಮ್ಮನು ದರ್ಶನವು. ಏಕಚಿತ್ತದಿ ಮೋಕ್ಷ ಮಾರ್ಗದಲ್ಲಿ ನಡೆಸುವುದೆಮ್ಮನು ದರ್ಶನವು. ಸಮ್ಯಕ್ ಜ್ಞಾನವ ನಾವು ಪಡೆಯಲು ಮೊದಲ ಮೆಟ್ಟಿಲೇ ದರ್ಶನವು, ಮೊದಲ ಮೆಟ್ಟಿಲೇ ದರ್ಶನವು. ಸಮ್ಯಕ್ ದರ್ಶನ, ಸಮ್ಯಕ್ ದರ್ಶನ, ಸಮ್ಯಕ್ ದರ್ಶನ, ಸಮ್ಯಕ್ ದರ್ಶನ. ಪಾಪಕೂಪದಿ ಮೇಲೆತ್ತೆಮ್ಮನು ಹೊರಗಿಣುಕಿಸುವುದು ದರ್ಶನವು. ಪಾಪಕೂಪದಿ ಮೇಲೆತ್ತೆಮ್ಮನು ಹೊರಗಿಣುಕಿಸುವುದು ದರ್ಶನವು. ಇಂದ್ರಿಯ ಸುಖದಿಂದ ತೀಂದ್ರಿಯದೆಡೆ ಒಯ್ಯುವುದೆಮ್ಮನು ದರ್ಶನವು, ಒಯ್ಯುವುದೆಮ್ಮನು ದರ್ಶನವು. ಸಮ್ಯಕ್ ದರ್ಶನ, ಸಮ್ಯಕ್ ದರ್ಶನ, ಸಮ್ಯಕ್ ದರ್ಶನ, ಸಮ್ಯಕ್ ದರ್ಶನ. ಸಮ್ಯಕ್ ದರ್ಶನದ ಮಹಿಮೆಯನು ಸಾರುವ ಕಥೆಯನ್ನು ಪೇಳುವೆವು. ಸಮ್ಯಕ್ ದರ್ಶನದ ಮಹಿಮೆಯನು ಸಾರುವ ಕಥೆಯನ್ನು ಪೇಳುವೆವು. ಕೇಳುವ ನಿಮಗೂ ಹೇಳುವ ನಮಗೂ ಸ್ಥಿರವಾಗಿರಲಿ ದರ್ಶನವು, ಸ್ಥಿರವಾಗಿರಲಿ ದರ್ಶನವು. ಸಮ್ಯಕ್ ದರ್ಶನ, ಸಮ್ಯಕ್ ದರ್ಶನ, ಸಮ್ಯಕ್ ದರ್ಶನ, ಸಮ್ಯಕ್ ದರ್ಶನ, ಸಮ್ಯಕ್ ದರ್ಶನದ ಅಷ್ಟಾಂಗಕ್ಕೆ ಇದೋ ನಮ್ಮ ನಮನ, ಇದೋ ನಮ್ಮ ನಮನ, ಇದೋ ನಮ್ಮ ನಮನ.
ಪ್ರಿಯ ವೀಕ್ಷಕರೇ, ಪ್ರತಿ ಭಾನುವಾರ ಬೆಳಿಗ್ಗೆ ಚಂದನ ವಾಹಿನಿಯಲ್ಲಿ ಪ್ರಸಾರವಾಗುತ್ತಿರುವ ರತ್ನತ್ರಯ ಕಾರ್ಯಕ್ರಮವನ್ನು ವೀಕ್ಷಿಸುತ್ತಿರುವ ತಮ್ಮೆಲ್ಲರಿಗೂ ಹೃತ್ಪೂರ್ವಕವಾದ ಸುಸ್ವಾಗತ.
ರತ್ನತ್ರಯ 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 ರತ್ನತ್ರಯ.
ಏಪ್ರಿಲ್ ಹದಿನಾಲ್ಕರಂದು ಮಹಾವೀರ ಜನ್ಮ ಕಲ್ಯಾಣೋತ್ಸವದ ಪ್ರಯುಕ್ತವಾಗಿ ಕರ್ನಾಟಕ ಜೈನ ಭವನದಲ್ಲಿ ಸಭಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಪೂಜ್ಯರಾದ ಸ್ವಸ್ತಿ ಶ್ರೀ ಸಿದ್ಧಾಂತಕೀರ್ತಿ ಭಟ್ಟಾರಕ ಸ್ವಾಮೀಜಿಯವರ ಪಾವನ ಸಾನ್ನಿಧ್ಯವಿತ್ತು. ಸುಪ್ರಸಿದ್ಧ ಗಾಯಕರಾದ ಶ್ರೀ ಶಶಿಧರ್ ಕೋಟೆಯವರಿಂದ ಜಿನಸಂಗೀತ ಸಂಭ್ರಮ ಕಾರ್ಯಕ್ರಮ ಜರುಗಿತು.
ಶ್ರೀ ಸಿದ್ಧಾಂತ ಕೀರ್ತಿ ಭಟ್ಟಾರಕ ಪಟ್ಟಾಚಾರ್ಯ ಮರಿಯ ಮಹಾಸ್ವಾಮೀಜಿ ಕಿ
ಜೈ.
ನಮಃ ಶ್ರೀವರ್ಧಮಾನಾಯ ನಿರ್ದೂತ ಕಲಿಲಾತ್ಮನೆ ಸಾಲೋಕಾನಾಂ ತ್ರಿಲೋಕಾನಾಂ ಯದ್ವಿದ್ಯಾಧರ್ಪಣಾಯತೆ. ಜಬಲೋ ಮಹಾವೀರ ಭಗವಾನ್ ಕೀ.
ಮಂಗಳಾಚರಣೆಯನ್ನು ಮಾಡಿದಂತಹ ಪ್ರತಿಷ್ಠಾಚಾರ್ಯರಾದಂತಹ ಶ್ರೀ ಬಿ ಆರ್ ದಿವ್ಯಕುಮಾರ್ ಅವರಿಗೆ ಧನ್ಯವಾದಗಳು. ಪ್ರಾರ್ಥನೆಯನ್ನ ಮಾಡಲಿದ್ದಾರೆ ಡಾಕ್ಟರ್ Neeraja Nagendrakumar ಅವರು, ಸಹ ಕಾರ್ಯದರ್ಶಿಗಳು, ಕರ್ನಾಟಕ ಜೈನ್ ಅಸೋಸಿಯೇಷನ್.
ಮುಕುರೈವ ಭಾವಾಶ್ಚಿದಚಿತಃ ಸಮಂ ಭಾಂತಿ ದ್ರವ್ಯೌ ವ್ಯಯಜನಿಲಸಂತೋಂತರಹಿತಾ ಜಗತ್ಸಾಕ್ಷಿ ಮಾರ್ಗ ಪ್ರಕಟನ ಪರೋ ಭಾನುರಿವಯೋ ಮಹಾವೀರ ಸ್ವಾಮಿ ನಯನ ಪಥಗಾಮಿ ಭವತು ನಃ.
ತಮ್ಮೆಲ್ಲರಿಗೂ ಸಂತೋಷದ ವಿಷಯ ಏನೆಂದರೆ, ಈ ವರ್ಷದಿಂದ ನಮ್ಮ ಕರ್ನಾಟಕ ಜೈನ ಅಸೋಸಿಯೇಷನಿನ ಒಂದು ವಿಶೇಷವಾದಂಥ ಪ್ರಶಸ್ತಿಯನ್ನು ಕೊಡಬೇಕು ಅಂತ ಎಲ್ಲರೂ ಸೇರಿ ನಿರ್ಧಾರ ಮಾಡಿದರು. ಅದರಂತೆ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಧರ್ಮಸ್ಥಳ ಶ್ರೀ ಡಿ ಸುರೇಂದ್ರ ಕುಮಾರ್ ಅವರಿಗೆ ಈ ವರ್ಷ ಕರ್ನಾಟಕ ಜೈನ ಸಮಾಜ ರತ್ನ ಎಂಬ ಪ್ರಶಸ್ತಿಯನ್ನು ಶ್ರೀ ಎಚ್ ಡಿ ಪಾರ್ಶ್ವನಾಥ್ ಅವರು ಕೂಡ ಈ ವರ್ಷ ಅದೇ ಸನ್ಮಾನವನ್ನು ಅವ್ರಿಗೂ ಕೂಡ ಪ್ರಶಸ್ತಿಯನ್ನು ಕೊಡಬೇಕು ಅಂತ ಕರ್ನಾಟಕ ಜೈನ ಅಸೋಸಿಯೇಷನ್ ನಿರ್ಧಾರ ಮಾಡಿದೆ. ಇವತ್ತು ನಾವು ನೀವು ಎಲ್ಲರೂ ನಮ್ಮ ಕರ್ನಾಟಕ ಜೈನ ಅಸೋಸಿಯೇಷನನ್ನು ಈ ಮಹಾವೀರ ಜಯಂತಿ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾ ಇದ್ದೀವಿ. ತಮ್ಮೆಲ್ಲರಿಗೂ ಕೂಡ ಮತ್ತೊಮ್ಮೆ ಈ ಕಾರ್ಯಕ್ರಮಕ್ಕೆ ಸ್ವಾಗತ ಬಯಸುತ್ತೇನೆ.
ದೀಪ ಪ್ರಜ್ವಲನೆಯನ್ನು ಮಾಡುವುದರ ಮೂಲಕ ಈ ಒಂದು ಕಾರ್ಯಕ್ರಮದ ಉದ್ಘಾಟನೆಯನ್ನ ಮಾಡಬೇಕು ಅಂತ ವಿನಂತಿಸಿಕೊಳ್ತಾ ಇದ್ದೇವೆ.
ಪರಮ ಪರಂಜ್ಯೋತಿ ಕೋಟಿ ಚಂದ್ರಾದಿತ್ಯ ಕಿರಣ ಸುಜ್ಞಾನ ಪ್ರಕಾಶ. ಪರಮ ಪರಂಜ್ಯೋತಿ ಕೋಟಿ ಚಂದ್ರಾದಿತ್ಯ ಕಿರಣ ಸುಜ್ಞಾನ ಪ್ರಕಾಶ. ಸುರರಮಕುಟಮಣಿ ರಂಜಿತ ಚರಣಾಬ್ಜ ಶರಣಾಗು ಪ್ರಥಮ ಜಿನೇಶ. ಸುರರಮಕುಟಮಣಿ ರಂಜಿತ ಚರಣಾಬ್ಜ ಶರಣಾಗು ಪ್ರಥಮ ಜಿನೇಶ. ಸಿದ್ಧರ ಸತತ ವಿಶುದ್ಧರ ಬೋಧ ಸಮೃದ್ಧರ ನೆನೆದು ನಾನೀಗ.
ರತ್ನತ್ರಯದ ವೀಕ್ಷಕರಿಗೆಲ್ಲ ವಂದನೆಗಳು.
ಸ್ವಸ್ತಿ ಶ್ರೀ ಸಿದ್ಧಾಂತಕೀರ್ತಿ ಭಟ್ಟಾರಕ ಮಹಾಸ್ವಾಮೀಜಿಯವರು, ಶ್ರೀ ಕ್ಷೇತ್ರ ಆರತಿಪುರ ಜೈನ ಮಠದ ಮಠಾಧೀಶರು ಈ ಒಂದು ಕಾರ್ಯಕ್ರಮಕ್ಕೆ ತಮ್ಮ ಪಾವನ ಸಾನ್ನಿಧ್ಯವನ್ನ ದಯಮಾಡಿಸಿರುವಂತಕ್ಕಂಥದ್ದು ನಮ್ಮೆಲ್ಲರಿಗೂ ಕೂಡ ಪುಣ್ಯಶ್ರೇಷ್ಠವೇ ಸರಿ ಅಂತ ಹೇಳ್ತಾ, ನಮ್ಮ ನಿಮ್ಮೆಲ್ಲರ ಪರವಾಗಿ ಇಚ್ಛಾಮಿಗಳನ್ನ ಸಮರ್ಪಣೆಯನ್ನು ಮಾಡುತ್ತಾ ನಮ್ಮ ಭಕ್ತಿಯನ್ನ ತಾವು ಸ್ವೀಕರಿಸಬೇಕು ಅಂತ ವಿನಂತಿಸ್ಕೊಳ್ತಾ ಇದ್ದೇನೆ. ಜೈ ಬಲೋ ಪರಮ ಪೂಜ್ಯ ಸ್ವಸ್ತಿ ಶ್ರೀ ಸಿದ್ಧಾಂತ ಕೀರ್ತಿ ಭಟ್ಟಾರಕ ಮಹಾಸ್ವಾಮಿ ಜೀ ಕಿ. ನಮ್ಮ ಪ್ರೀತಿಯ ನಲ್ಮೆಯ ಶ್ರೀ ಧರ್ಮಸ್ಥಳ ಸುರೇಂದ್ರ ಕುಮಾರ್ ಅವರಿಗೆ ಪ್ರಶಸ್ತಿಯನ್ನ ಪ್ರದಾನ ಮಾಡಬೇಕು ಅಂತ ವಿನಂತಿಸ್ಕೊಳ್ತಾ ಇದ್ದೇನೆ.
ಕರ್ನಾಟಕ ಜೈನ ಸಮಾಜ ರತ್ನ ಪ್ರಶಸ್ತಿಯನ್ನು ಆದರಣೀಯ ಶ್ರೀ ಧರ್ಮಸ್ಥಳ ಸುರೇಂದ್ರ ಕುಮಾರ್ ಅವರಿಗೂ ಮತ್ತು ಶ್ರೀ ಎಚ್ ಡಿ ಪಾರ್ಶ್ವನಾಥ್ ಅವರಿಗೂ ನೀಡಿ ಗೌರವಿಸಲಾಯಿತು. ಜಮಖಂಡಿಯ ಡಾಕ್ಟರ್ ಬಿ ಪಿ ನ್ಯಾಮಗೌಡ ಅವರು ಉಪನ್ಯಾಸಕರಾಗಿ ಆಗಮಿಸಿದ್ದರು.
ಭಗವಾನ್ ಪಾರ್ಶ್ವನಾಥ್ ಮತ್ತು ಮಹಾವೀರರ ನಡುವಿನ ಆ ಎರಡು ನೂರ ಐವತ್ತು ವರ್ಷ ಏನಾಗಿದೆಯಲ್ಲ, ಆ ಎರಡು ನೂರ ಐವತ್ತು ವರ್ಷದ ಇತಿಹಾಸವನ್ನು ನಾವು ಅರಿಯುವವರೆಗೆ ಮಹಾವೀರ ನಮಗೆ ಪರಿಚಯ ಆಗ್ತಾರ ಅಂತ ನಾನು ನಂಬೋದಿಲ್ಲ. ಭಗವಾನ್ ಪಾರ್ಶ್ವನಾಥರನ್ನು ನಾವು ಘೋರೋಪಸರ್ಗ ನಿವಾರಕ, ಘೋರೋಪಸರ್ಗ ನಿವಾರಕ ಅನ್ನೋ ಉಪಾಧಿ ಕೊಟ್ಟು ಕರೀತಾ ಇದ್ದೀವಲ್ಲ, ಅದಕ್ಕೆ ನಾವೆಲ್ಲರೂ ಕೊಡುವಂಥ ಕಾರಣ ಏನಂದ್ರೆ, ಕಮ್ಮಟನ ಉಪಸರ್ಗವನ್ನು ಸಹಿಸದ ಅದಕ್ಕೋಸ್ಕರ ಘೋರೋಪಸರ್ಗ ನಿವಾರಕ ಆದ ಅಂತ. ಇಷ್ಟು ಮಾತ್ರಕ್ಕೆ ಪಾರ್ಶ್ವನಾಥರನ್ನ ಘೋರೋಪಸರ್ಗ ನಿವಾರ ಅಂತ ಕರೀಲಿಕ್ಕೆ ನಾನು ತಯಾರಿಲ್ಲ. ಯಾಕಂದ್ರೆ ಭಾರತದ ಇತಿಹಾಸವನ್ನು ನಾವು ಸೂಕ್ಷ್ಮವಾಗಿ ಗಮನಿಸಿದಾಗ ಇಪ್ಪತ್ತ್ ಮೂರನೇ ತೀರ್ಥಂಕರ ಪಾರ್ಶ್ವನಾಥನ ಕಾಲದಲ್ಲಿರುವಂಥ ಇತಿಹಾಸದ ಜಟಿಲತೆ ಇನ್ಯಾವ ತೀರ್ಥಂಕರಲ್ಲಿ ನಮಗೆ ಕಾಣಲಿಕ್ಕೆ ಸಿಗೋದಿಲ್ಲ. ಹಂತ ಹಂತದಲ್ಲಿ ಪ್ರತಿರೋಧವನ್ನು ಎದುರಿಸಿ ಬದುಕಬೇಕಾಗಿರುವಂತಹ ಪರಿಸ್ಥಿತಿ ಪಾರ್ಶ್ವನಾಥರಿಗೆ ಬಂದಿತ್ತು. ಯಾಕಂದ್ರೆ ದೇವತಾವಾದ ಅಸ್ತಿತ್ವ ಪಡ್ಕೊಂಡು ನಿಂತಿತ್ತು ಅವಾಗ.
ಅದಕ್ಕೆ ಜೈನರಿಗೊಂದು ದೊಡ್ಡ ಸಮಸ್ಯೆ ಬಂದಿತ್ತು. ಆ ಸ್ಥಾನವನ್ನು ಪದ್ಮಾವತಿ ಆಕ್ರಮಿಸಿಕೊಳ್ಳು. ಮಹಾವೀರರ ಸರ್ವೋದಯ ವರ್ಗೋದಯವಾಗಿ ನಿಂತು. ಈ ಎಲ್ಲ ಸಮಸ್ಯೆಗಳನ್ನು ಎದುರಿಸಿರುವಂಥ ಮಹಾವೀರರಿಗೆ ಜೈನ ಧರ್ಮವನ್ನು ಕಟ್ಟಬೇಕಾಗಿರುವಂಥ ದೊಡ್ಡ ಜವಾಬ್ದಾರಿ ಬಂತು. ಯಾಕಂದ್ರೆ ಪಾರ್ಶ್ವನಾಥರ ಶಿಷ್ಯರಲ್ಲಿ ಎಷ್ಟೋ ಜನ ಪಾರ್ಶ್ವನ ಮಹಾವೀರಕ್ಕಿಂತ ಹಿರಿಯರು. ಎಷ್ಟು ಜನ ತಮ್ಮ ಸ್ವತಂತ್ರತೆಯನ್ನು ಘೋಷಿಸಿಕೊಂಡ್ರಂದ್ರೆ ಮೂರ್ನೂರ ಅರವತ್ತ್ ಮೂರು ಜನ ಮಿಥ್ಯಾ ಧರ್ಮವನ್ನು ಹುಡ್ಕೊಂಡು ಹೋಗುವಂತ ವಾದಗಳು ಬಂದು. ಆವಾಗ ಮಹಾವೀರರ ಮುಂದೆ ದೊಡ್ಡ ಸಮಸ್ಯೆ ಬಂತು. ಜೈನ ಧರ್ಮಕ್ಕೆ ಬೇಷ ಏನು ಕೊಡಬೇಕು, ಯಾವ ರೀತಿ ಹೋಗಬೇಕು ಅನ್ನೋದ್ರ ಬಗ್ಗೆ ಚಿಂತನೆ ಮಾಡಿ ಮೊಟ್ಟ ಮೊದಲು ಮಾಡಿರುವಂಥ ಕೆಲಸ ಅವರು ಜೈನ ಸಂಘ ಕಟ್ಟುವಂಥ ಕೆಲಸ ಮಾಡಿದ್ದಾರೆ. ನೆನ್ಪಿಟ್ಕೊಳ್ರಿ. ಆ ಸಂಘಕ್ಕೆ ನಾಲ್ಕು ಕಾಲಗಳನ್ನು ಇಟ್ಟಿದ್ದಾರೆ. ಬಾಯ್ಲಾ ಇದೆ ಅದಕ್ಕೆ, ದಯವಿಟ್ಟು ನೆನಪಿಡ್ರಿ. ಆ ಸಂಘಕ್ಕೆ ತನ್ನದಾಗಿರುವಂಥ ಬಾಯ್ಲಾ ಕೂಡ ಇದೆ. ಸಂಘ ನಾಲ್ಕು ಕಾಲ ಮೇಲೆ ನಿಲ್ಲಬೇಕು ಅಂತ ತಿಳ್ಕೊಂಡು ನಾಲ್ಕು ಶಕ್ತಿಯನ್ನು ರೂಢಿಸಿರೋದಕ್ಕೆ. ಒಂದು ತ್ಯಾಗಿ, ಎರಡನೇವರು ಶ್ರಾವಕರು, ಮೂರನೇದು ಆರಿಕ ಮತ್ತು ಶ್ರಾವಕಿಯರು. ಇದರ ಅರ್ಥ ಪುರುಷ ಸಮಾಜಕ್ಕೆ ಎಷ್ಟು ಪ್ರಾಮುಖ್ಯತೆಯನ್ನು ಕೊಡುವೆ ಕೊಟ್ಟಿದ್ರು ಮಹಾವೀರರು, ಅಷ್ಟೇ ಪ್ರಾಮುಖ್ಯತೆಯನ್ನು ಸ್ತ್ರೀಯರಿಗೆ ಕೊಟ್ಟಿದ್ದಾರೆ. ಈ ಲೆಕ್ ಇದು ನಾಲ್ಕು ಕಾಲ ಮೇಲೆ ನಿಂತರೆ ಈ ಎರಡು ಕಾಲಗಳ ಸ್ತ್ರೀಯರಿಗೋಸ್ಕರ ಕೊಟ್ಟಿದ್ದಾರೆ. ಇದನ್ನು ಮಾತ್ರ ನಾವು ನೆನ್ಪಿಟ್ಕೊಳ್ಬೇಕು. ಆಚಾರ್ಯ ವಿದ್ಯಾಸಾಗರ ಶಿಷ್ಯೊಬ್ರು ಕ್ಷಮಾಸಾಗರ್ ಅಂತ ಬರೀತಾರೆ ಒಂದು ಕಡೆಗೆ, ಬಹಳ ದೊಡ್ಡ ಚಿಂತಕ, ಜಲ್ದಿ ತೀರ್ಕೊಂಡ್ರವರು. ಜೈನ ಇತಿಹಾಸ ಮೇರು ಪರ್ವತದಷ್ಟು ದೊಡ್ಡದಿದೆ, ಆದರೆ ಅದರ ಸಾಧನೆ ಮಾತ್ರ ಶೂನ್ಯ ಕೂಡ ದಾಟಿಲ್ಲ ಎನ್ನುವಂತ. ತ್ಯಾಗಿಯಾದವ ದೈನಂದಿನ ಜೀವನ ಚರಿತ್ರೆ ಹೇಗಿರಬೇಕು? ಯಾಕಂದ್ರೆ ಬಹಳ ದೊಡ್ಡ ಸಮಸ್ಯೆ ಬಂದಿತ್ತು ಮಹಾವೀರರಿಗೆ. ಶೀತಲಾಚಾರ್ಯ ತಾಂಡವಾಡ್ತಿತ್ತು, ಸ್ವೇಚ್ಛಾ ಪ್ರವೃತ್ತಿ ಎಲ್ಲರಲ್ಲಿ ಬೆಳೆದು ಬಿಡ್ತು. ಆವಾಗ ಇವರಿಗೆ ಕಟ್ಟುನಿಟ್ಟಿನ ಜೈನ ಸಮಾಜವನ್ನು ಕಟ್ಟಿಕೋಸ್ಕರವಾಗಿ ಕಟಿಬದ್ದಾಗಿ ಬಾಯ್ಲಾ ನಿರ್ಮಾಣ ಮಾಡ್ರು. ಎಷ್ಟು ತಾಸು ಮಲಗಬೇಕು, ಅಧ್ಯಯನ ಎಷ್ಟು ಮಾಡಬೇಕು, ಸ್ವಾಧ್ಯಾಯ ಎಷ್ಟು ಮಾಡಬೇಕು ಮತ್ತು ಹೇಗೆ ಮಾಡಬೇಕು ಪ್ರತಿಯೊಂದನ್ನು ನೋಟ್ ಮಾಡಿದ್ದಾರೆ. ಶ್ರಾವಕರ ಕರ್ತವ್ಯ ಏನು, ಶ್ರಾವಕಿಯರ ಕರ್ತವ್ಯ ಏನು, ಆ ನಂತರ ಮಾತಾಜಿಗಳು ಮುನಿಗಳಿಂದ ಎಷ್ಟು ದೂರ ಇರಬೇಕು, ಆ ನಂತರ ಯಾವ ರೀತಿಯಾಗಿರ್ಬೇಕು, ಎಲ್ಲವೂ ಆ ಬಯಲಾದಲ್ಲಿ ಸಿಗುತ್ತೆ. ದಯವಿಟ್ಟು ತೆಗೆದು ಓದು. ಎಲ್ಲದಕ್ಕೂ ದಾಖಲು ನಮ್ಮ ಕಡೆ ಇದೆ, ಆದ್ರೆ ತೆಗೆಯೋರ ಸಂಖ್ಯೆ ಕಡಿಮೆ ಇದೆ ಅಷ್ಟೇ. ಮಹಾವೀರರಿಂದ ದಿವ್ಯ ಧ್ವನಿ ಹೊರಟಿತು. ಎಲ್ಲಿಗೆ ಬಂದಿತ್ತು ಪರಿಸ್ಥಿತಿ ನೆನಪಿಟ್ಕೊಡ್ರಿ ಅದನ್ನ. ದಿವ್ಯ ಧ್ವನಿ ಹೊರಟ್ರೆ ಧ್ವನಿ ಏನೋ ಕೇಳ್ತಿತ್ತು, ಅರ್ಥ ಮಾಡ್ಕೊಳ್ಳೋರಿಗೆ ಮಾತ್ರ ಅರ್ಥ ಆಗ್ತಿತ್ತು. ಇದು ಗೌತಮ ಗಣರಿಗೆ ಮೊದಲು ಸ್ಪಷ್ಟವಾಗಿ ಅರ್ಥ ಆಯ್ತು.
ಮಹಾವೀರರ ದಿವ್ಯಧ್ವನಿ ವಿನಾಕಾರಣ ಹೋಗ್ತಾ ಇದೆ ಅನ್ನೋದು ಮನವರಿಕೆಯಾಗಿ ದ್ವಾದಶಾಂಗವನ್ನ ಸೂತ್ರೀಕರಿಸುವಂತ ಕೆಲಸ ಮೊಟ್ಟ ಮೊದಲಿಗೆ ಮಾಡಿದವರು ಗೌತಮ್ ಗಣಧರು. ಮಂಗಲಂ ಭಗವಾನ್ ವೀರೋ ಮಂಗಲಂ ಗೌತಮೋಗಣಿ ಮಂಗಲಂ ಕುಂದ ಕುಂದಾದೋ ಜೈನ ಧರ್ಮೋಸ್ತು ಮಂಗಲಂ. ಇದು ಒಂದು. ಇದೇ ಕಾಲಮಾನಕ್ಕ ಇನ್ನೊಂದು ಹುಟ್ಟುತ್ತೆ ಶ್ಲೋ ಶ್ಲೋಕ ಹುಟ್ಟುತ್ತಿಲ್ಲೇ, ಮಂಗಲಂ ಭಗವಾನ್ ವೀರೋ ಮಂಗಲಂ ಗೌತಮೋಗಣಿ ಮಂಗಲಂ ಸ್ಥೂಲಭದ್ರಾರ್ಯೋ ಜೈನ ಧರ್ಮೋಸ್ತು ಮಂಗಲಂ. ಎರಡೂ ಸಮಕಾಲದಲ್ಲಿ ಹುಟ್ಟಿರುವಂಥ ಪದ್ಯಗಳು. ಅಂದರೆ ಜೈನ ಪರಂಪರೆಯಲ್ಲಿ ಇಬ್ಬಾಗವಾದದ್ದನ್ನು ಸ್ಪಷ್ಟವಾಗಿ ಇಲ್ಲಿ ನಮಗೆ ದಾಖಲಾಗುತ್ತೆ. ಅದು ಐದನೇ ಶ್ರುತಕೇವಲಿಗಳ ಕಾಲದೊಳಗೆ. ಉತ್ತರದಲ್ಲಿ ಬರಗಾಲ ಬಿತ್ತು, ಅದಕ್ಕೋಸ್ಕರವಾಗಿ ಎಲ್ಲ ಸಂಘ ತಗೊಂಡು ಭದ್ರಬಾಹುಗಳು ದಕ್ಷಿಣಕ್ಕೆ ಬಂದರು ಅಂತ ಸೂಚ್ಯವಾಗಿ ಒಂದು ಮಾತನ್ನು ಗಮನದಲ್ಲಿ ಇಟ್ಕೋರು ನೀವು, ಯಾರೂ ಹೇಳಬೇಕಾಗಿಲ್ಲ. ಮುನಿ ಸಂಘವನ್ನ ಸಂರಕ್ಷಣೆ ಮಾಡ್ಲಿಕ್ಕೋಸ್ಕರ ಬಂದಿದ್ದಾರೆ ಅವರು. ಕೇವಲ ಆದಿನಾಥನ ತೀರ್ಥಂಕರನ ಚರಿತ್ರೆಯನ್ನು ಹೇಳಲಿಕ್ಕೋಸ್ಕರ ಪೂರ್ವಪುರಾಣ ಓದ್ತೀವಿ ನಾವು. ಆದರೆ ಭೌಗೋಳಿಕ ದೃಷ್ಟಿಕೋನದಿಂದ ಆ ನಾವು ಪೂರ್ವಪುರಾಣ ಓದೇ ಇಲ್ಲಿ ಇವತ್ತಿಗೂ. ಅದು ಅಧ್ಯಯನ ಆಗ್ಬೇಕು ಇವತ್ತು. ಯಾಕಂದ್ರೆ ಜಗತ್ತಿಗೆ ಹೊಸ ಭೂಗೋಳ ಕೊಡುತ್ತೆ ಆ ಪೂರ್ವಪುರಾಣ. ಯಾಕಂದ್ರೆ ನಾವು ಜಿನಸೇನಾಚಾರ್ಯರನ್ನ ನೀವು ಟರ್ನಿಂಗ್ ಪಾಯಿಂಟ್ ಅಂತ ಕರಿತೀರಿ ಗೊತ್ತೊಂದು, ಒಂದು ಒಂದು ಪ್ರತಾಪ ಬಂದು ಅಲ್ಲಿ ಒಂದು ಹೊಸ ಮೋಡ್ ತಗೋತತ್ತೆ ಅಂತ ಕರಿತೀವಲ್ಲ, ಆ ರೀತಿ ಜಿನಸೇನರನ್ನು ಕರಿತೀವಿ ನಾವು. ಅದು ಹೋಗ್ಲಿ. ಆ ನಂತರ ಇಲ್ಲಿ ಇನ್ನೊಂದು ಮಾತು ಮುಖ್ಯವಾಗಿ ಮಹಾವೀರರನ್ನ ನಾವು ಯಾಕೆ ಮಹಾನ ಅಂತ ಜೈನ ಧರ್ಮದಲ್ಲಿ ಒಂದು ಮಾತು ಬರುತ್ತೆ, ಜೈನ ಧರ್ಮಮೇ ವಾದ ನಹಿ ಸಂವಾದ ಹೈ. ಇದು ಜೈನ ಧರ್ಮದ ಮೂಲ ಬೇಸನೆ. ಜೈನ ಧರ್ಮದೊಳಗೆ ವಾದಿಲ್ಲ, ಸಂವಾದ. ಯಾಕೆ ವಾದಿಲ್ಲ ಅಂದ್ರೆ ಅಲ್ಲಿ ಸತ್ಯ ಒಂದೇ ಇದೆ. ಸತ್ಯಗಳು ಎರಡಿದ್ದಾಗ ಜಗಳ ಚಾಲು ಆಗುತ್ತೆ. ಆದರೆ ಮಹಾವೀರರು ಅನೇಕಾಂತವಾದವನ್ನು ಕುರಿತು ಯಾಕೆ ಹೇಳಿದ್ರೆ? ಹಾಗಾದ್ರೆ ವಾದಿಲ್ಲ ಅಂತ ಜೈನ ಸಂಸ್ಕೃತಿ ಹೇಳುತ್ತಲ್ಲೇ, ಮಹಾವೀರ ಅನೇಕಾಂತವಾದನ್ನು ಹೇಳಿರಲ್ಲ, ನಮಗೆ ವಾದ ಹೇಳಿರಲ್ಲ, ಮತ್ತೆ ಆಶ್ಚರ್ಯ ಅನ್ಸೋದಿಲ್ಲ ನೋಡಿ. ಯಾಕಂದ್ರೆ ಪೂರ್ಣ ಕಶ್ಯಪ, ಮಂಕ್ಲಿ ಗೋಸಾಲ, ಅಜಿತ್ ಕೇಸಿ ಕಂಬ್ಳಿ, ಸಂಜಯ್ ಬೇಲಟ್ಟಿ ಪುತ್ರ, ಇಂಥವರು ಇಂಥವ್ರ ಸಂಖ್ಯೆ ಹೇಳುತ್ತಾರೆ ಮುನ್ನೂರ ಅರವತ್ತು ಮೂರು ಜನ. ಹಿಂದೆ ಹೇಳಿದ್ದೀನಿ, ಮಿಥ್ಯಾವಾದಗಳನ್ನು ತಗೊಂಡು ಸಮಾಜದಲ್ಲಿ ಪ್ರಚಾರ ಮಾಡಿಬಿಟ್ಟಿದ್ರು. ಈ ವಾದಗಳನ್ನು ಖಂಡನ ಮಾಡಲಿಕ್ಕೋಸ್ಕರವಾಗಿ ಒಂದು ಸಮರ್ಥ ವಾದ ಬೇಕಾತು. ಅದಕ್ಕೋಸ್ಕರ ಮಹಾವೀರರು ಅನೇಕಾಂತವಾದವನ್ನು ತಗೊಂಡು ಬಂದು ಕೂತ್ರು ಇಲ್ಲಿ. ಪ್ರಾರಂಭದಲ್ಲಿ ಅನೇಕವಾದ ಅಂತ ಅರ್ಥ ಆಗಲಿಲ್ಲ, ಇವತ್ತಿಗೂ ಆಗಿಲ್ಲ.
ಪ್ರಾರಂಭ ಬಿಡು, ಇವತ್ತಿಗೂ ಕೂಡ ಅಂತ ಒಂದು ನಮ್ಗೆ ಅರ್ಥ ಆಗಿಲ್ಲ. ಅದಕ್ಕೆ ಇಬ್ರು ಆಚಾರ್ಯರು ತಮ್ಮ ಜೀವನ ತೆಗೆದಿದ್ದಾರೆ. ಅಪ್ಪ ಅನೇಕಾಂತವಾದಂದ್ರೆ ಇದಿದೆ, ದಯವಿಟ್ಟು ತಿಳ್ಕೊಳ್ರಿ ಅಂತ ಹೇಳಲಿಕ್ಕೆ ಮೊದಲನೇದವರು ಕುಂದ ಕುಂದರ ಸಮ್ಯಕ್ತ್ವ ಹಿಂದೂ ಇದ್ದಿದ್ದಿಲ್ಲ, ಮುಂದೂ ಅದು ಬರ್ಲಿಕ್ಕೆ ಸಾಧ್ಯ ಇಲ್ಲ ಅಂತ. ಎರಡನೇದವರು ಸಮಂತ ಭದ್ರಾಚಾರ್ಯರು. ಸಮಂತ ಭದ್ರಾಚಾರ್ಯರು ಐದು ಜನ ಬರ್ತಾರೆ. ಸಮಂತ ಭದ್ರಾಚಾರ್ಯರು ಶಾದ್ವಾದ ತರ್ಪಣ ಹೇಳಿದರು. ಶಾದ್ವಾದ ಅನೇಕವಾಂತವಾದದೊಳಗೆ how to enter, ಅನೇಕವಾಂತದೊಳಗೆ ನಾವು ಹೆಂಗೆ ಪ್ರವೇಶ ಮಾಡಬೇಕು ಅನ್ನೋದು ಶಾದ್ವಾದ ತತ್ವದ ಮುಖಾಂತರ ಬಿಚ್ಚಿಟ್ರು. ಬಹಳ ಅದ್ಭುತ ಚರ್ಚೆ. ಆದ್ರಿಂದ ಆಚಾರ್ಯ ವಿದ್ಯಾಸಾಗರಗಳು ಮೇಲಿಂದ ಮೇಲೆ ಈ ಮಾತನ್ನು ಹೇಳ್ತಿದ್ರು, ಎಲ್ಲಿವರೆಗೆ ಜಗತ್ತು ಉಸಿರು ತಗೊಳುತ್ತೋ, ಎಲ್ಲಿವರೆಗೆ ಜಗತ್ತು ಉಸಿರು ತಗೊಂಡು ಬಿಡುತ್ತೋ ಅಲ್ಲಿವರೆಗೂ ಮಹಾವೀರರ ಅನೇಕಾಂತವಾದ, ಕುಂದು ಕುಂದಾಚಾರ್ಯರ ಸಮ್ಯಕ್ತ್ವ, ಸಮಂತಭದ್ರಾಚಾರ್ಯರ ಶಾದ್ವಾದ ತತ್ವ ಜೀವಂತವಾಗಿರುತ್ತದೆ ಜಗತ್ತಿರುವವರೆಗೂ. ಒಟ್ಟಿನಲ್ಲಿ ಮಹಾವೀರರಿಂದ ಹಿಡ್ಕೊಂಡು ಇಲ್ಲಿವರೆಗೂ ದಿಗಂಬರತ್ವವನ್ನು ಸಂರಕ್ಷಣೆ ಬರುವಂಥ ಕೆಲಸ ಘಟ್ಟ ಘಟ್ಟದಲ್ಲಿ ಅನೇಕ ಜನ ಮಾಡಿದ್ದಾರೆ. ಪರಿಸ್ಥಿತಿ ನಾವು ನೀವು ತಿಳ್ಕೊಂಡಂಗಲ್ಲ. ಶಾಂತಿ ಸಾಗರ ಬರುವಕ್ಕಿಂತ ಮೊದಲು ನಮ್ಮಂಥವ್ರು ನಾಲ್ಕು ಜನ ಕೂಡ್ತಿದ್ರಂತೆ ಸರ, ಬಿಡ್ನಿ ಸಾತ್ರೆ. ದಿಗಂಬರ ಅಂದ್ರೆ ಹೆಂಗ್ರಿ ಅಂತ ಕೇಳಿದಾಗ ಬಾಗ್ಲ ಹಾಕ್ತಿದ್ರಂತೆ. ದಿಗಂಬರ ಅಂದ್ರೆ ಹೆಂಗು ಅಂತ ಕೇಳ್ತಿದ್ರಂತೆ. ಅವಾಗ ಬಾಗ್ಲ ಹಾಕಿ ಬರೋರಂತೆ. ಕೂಲಿಯಾಗ ಬಂದ ಒಬ್ಬ ಹಂಗ ಹಂಗ್ ಅರ್ಬಿ ಕಳದ್ ನಿಲ್ತಿದ್ದಂತೆ, ಹಿಂಗಿರ್ತೀರಿ ನೋಡು ಅಂತ. ಆ ಪರಿಸ್ಥಿತಿ ಬಂದಿರುವಂಥ ಜೈನ ಸಂಸ್ಕೃತಿಯನ್ನ ಶಾಂತಿಸಾಗರರು ಒಂದು ಮಟ್ಟಕ್ಕೆ ತರೆದು ಬಂದ್ರಲ್ಲ, ಅವ್ರಿಗೆಲ್ಲ ನಾವು ಎಷ್ಟೋ ಧನ್ಯವಾದ ಹೇಳೋದು ತಪ್ಪೆ. ಅದಕ್ಕೋಸ್ಕರವಾಗಿ ಮಹಾವೀರರ ಚಿಂತನೆಯನ್ನು ಮಾಡಬೇಕಾದ್ರೆ ಇತಿಹಾಸದ ಪುಟದಲ್ಲಿ ಹುಡುಕ್ರಿ, ಮಹಾವೀರರನ್ನ ಇತಿಹಾಸದ ಪುಟದಲ್ಲಿ ಹುಡುಕ್ರಿ, ಪುರಾಣದೊಳಗೆ ಹುಡುಕ್ಲಿಕ್ಕೆ ಹೋಗ್ಬೇಡ್ರಿ. ಕೇಳಿದ್ರಿ, ಎಲ್ಲರಿಗೂ ಧನ್ಯವಾದಗಳು.
ನಡೆದಾಡುವ ಲೈಬ್ರರಿ ಅಂದ್ರೂ ಕೂಡ ತಪ್ಪಾಗ್ಲಾರ್ದು ನಮ್ಮ ನ್ಯಾಮಗೌಡ ಅವರಿಗೆ. ಇಂತಹ ಮಹಾನ್ ವ್ಯಕ್ತಿ ಇವತ್ತು ಈ ಒಂದು ಸಂದರ್ಭದಲ್ಲಿ ಮಹಾವೀರ ಸ್ವಾಮಿಯವರ ಇತಿಹಾಸ ಹಾಗೂ ಅವರ ಚರಿತ್ರೆಯನ್ನ ನಮಗೆಲ್ಲರಿಗೂ ಅವರ ಉಪನ್ಯಾಸದ ಮೂಲಕ ತಿಳಿಸಿಕೊಟ್ಟಿದ್ದಾರೆ. ಅವರಿಗೆ ಕರ್ನಾಟಕ ಜೈನ್ ಅಸೋಸಿಯೇಷನ್ನಿನ ಪರವಾಗಿ ಹೃತ್ಪೂರ್ವಕವಾದಂತಹ ಗೌರವವನ್ನು ಸಮರ್ಪಣೆಯನ್ನ ಮಾಡಬೇಕು ಅಂತ ವಿನಂತಿಸ್ಕೊಳ್ತಾ ಇದ್ದೇನೆ.
ನಮ್ಮೆಲ್ಲರ ಪ್ರೀತಿಯ ಧರ್ಮಸ್ಥಳ ಸುರೇಂದ್ರ ಕುಮಾರ್ ಅವರು ತಮ್ಮ ಅನಿಸಿಕೆಯನ್ನ ಹೇಳಬೇಕಾಗಿ ವಿನಂತಿಸಿಕೊಳ್ತಾ ಇದ್ದೇನೆ.
ಈ ಕಾರ್ಯಕ್ರಮ ನನಗೆ ಭಾಳ ಸಂತೋಷ ಕೊಟ್ಟ ಕಾರ್ಯಕ್ರಮ. ಎರಡು ವಿಷಯ. ಒಂದು, ಇಪ್ಪತ್ತೊಂದು ವರ್ಷದ ಮೇಲೆ ಕೂಡ ನಮ್ಮನ್ನು ನೆನಪು ಮಾಡಿಕೊಂಡು ಸನ್ಮಾನ ಮಾಡಿದ್ದಾರೆ. ತಾವೆಲ್ಲ ಪ್ರೀತಿ ಮತ್ತು ವಿಶ್ವಾಸದಲ್ಲಿ ಕೊಟ್ಟದ್ದನ್ನು ನಾನು ಭಾಳ ಒಂದು ಗೌರವದಿಂದ ಸ್ವೀಕರಿಸ್ತೇನೆ. ಇನ್ನೊಂದು ವಿಷಯ ನಾನು ತಮಗೆ ಇಲ್ಲಿ ಹೇಳಬೇಕು ಅಂತ ಹೇಳಿದರೆ, ಬರುವ ಜುಲೈ ಮೂರು ನಾಲ್ಕು ಐದು ಆರು ಚಿಕಾಗೋದಲ್ಲಿ ಭಾಳ ದೊಡ್ಡ ಜೈನ್ ಕಾನ್ಫರೆನ್ಸ್ ನಡೀತದೆ. ಆ ಕಾನ್ಫರೆನ್ಸಲ್ಲಿ ಐದು ಸಾವಿರದ ಐನೂರು ಜನ ಡೆಲಿಗೇಟ್ಸ್ ಬರ್ತಾ ಇದ್ದಾರೆ. ನಾವು ಜೈನರು ಮುಂದೆ ಏನು ಮಾಡಬೇಕು ಅಂತ ಹೇಳಿ ಡಿಸ್ಕಷನ್ ಆಗುತ್ತೆ. ಯಾಕಂದರೆ ಚಿಕಾಗೋ is the place. ಪರಮ ಪೂಜ್ಯರಾದಂಥ ವಿವೇಕಾನಂದರು ಹಾಗೆ ವೀರ್ಚಂದ್ ಗಾಂಧಿ ಅವರು ನಮ್ಮ ಜೈನರ ಪರವಾಗಿ ಇವರು ಭಾಳ ದೊಡ್ಡ ಒಂದು ಕೆಲಸವನ್ನು ಅಲ್ಲಿ ಮಾಡಿದವರು. ಹಾಗಾಗಿ ನಮಗೆ ಹೆಮ್ಮೆ ಏನು ಅಂತ ಹೇಳಿದರೆ, ನಾವು ಅಂಥ ಸಭೆಯಲ್ಲಿ ಭಾಗವಹಿಸ್ಲಿಕ್ಕೆ ಹೋಗ್ತಾ ಇದ್ದೇವೆ ಅಂತ ಹೇಳಿ ನಾನು ಮತ್ತು ಅನಿತಾ ಐದು ಜನ ಡೆಲಿಗೇಷನ್ ಇಲ್ಲಿಂದ ಹೋಗ್ತಾ ಇದೆ. ಅದಲ್ಲದೆ ಬೇರೆ ಕಡೆಯಿಂದನೂ ಜನ ಬರ್ತಾರೆ, ಅದು ನಾಳಿದ್ದು ನಡೀಲಿಕ್ಕಿದೆ.
ಯಾವಾಗಲೂ ನಾನೊಂದು ಭಾಷಣದಲ್ಲಿ ಹೇಳ್ತಾ ಇದ್ದೆ, ಅದು ನನಗೆ ಮೇಡಮ್ ಅವರು ಹೇಳಿದ್ದು, ನಮ್ಮ ಆಚಾರ ವಿಚಾರಗಳು ನಮಗೆ ತಿಳಿದಿದೆ, ನಾವು ಪ್ರಚಾರಕ್ಕೆ ಬೆಲೆ ಕೊಡಬೇಕು ಅಂತ, ಹೆಚ್ಚಿನ ಒತ್ತು ಪ್ರಚಾರಕ್ಕೆ ಕೊಡಿ ಅಂತ. ಈ ದೃಷ್ಟಿಯಲ್ಲಿ ನಮ್ಮ ಭಾರತೀಯ ಜೈನ್ ಮಿಲನ್ನ ವತಿಯಿಂದ ನಾವು ದುಬೈ, ಜರ್ಮನಿ, ಲಂಡನ್, ಅಮೇರಿಕಾ, ಆಸ್ಟ್ರೇಲಿಯಾದಲ್ಲಿ ಈಗಾಗಲೇ ಬ್ರ್ಯಾಂಚಸನ್ನು ಮಾಡಿದ್ದೇವೆ. ನಮ್ಮ ವ ಈಗ ವರ್ಲ್ಡ್ ಕನೆಕ್ಟಿವಿಟಿ ಆಗಿದ್ದೇವೆ ನಾವು. ನಮಗೇನಾದರೂ ವಿಷಯ ಗೊತ್ತಾಗಬೇಕಾದ್ರೆ ಲಂಡನ್ ಅಥವಾ ಇದು ಒಂದು ಫೋನ್ ಎತ್ತಿದರೆ ಗೊತ್ತಾಗುತ್ತೆ. ನಾವು ಫೋನ್ ಮಾಡಿದರೆ ಅವರು ವ್ಯವಸ್ಥೆನೂ ಮಾಡ್ತಾರೆ. ಯಾವತ್ತೂ ಕೂಡ ನಾವು ಜೈನರು ಒಂದು, ನಾವು ಯಾವತ್ತೂ ಕೂಡ ವಿಚಾರಗಳನ್ನು ತಿಳಿದು ನಾವು ಕೆಲಸ ಮಾಡ್ತೇವೆ ಅಂತ ಹೇಳುವಂಥ ಒಂದು ಸಂಕಲ್ಪವನ್ನು ಮಾಡಿ ನಾವೆಲ್ಲರೂ ಸಮಾಜ ಸೇವೆ ಮಾಡೋಣ. ಮತ್ತೊಮ್ಮೆ ಅಧ್ಯಕ್ಷರೇ ಮತ್ತೆಲ್ಲ ಸದಸ್ಯರಿಗೆ ನನಗೆ ಈ ಪ ಒಂದು ದೊಡ್ಡ ಬಿರುದನ್ನು ಕೊಟ್ಟು ಗೌರವಿಸಿದ್ದೀರಿ. ತಮಗೆಲ್ಲರಿಗೂ ಧನ್ಯವಾದ. ಜೈ ಜಿನೇಂದ್ರ.
ಕರ್ನಾಟಕ ಜೈನ್ ಅಸೋಸಿಯೇಷನ್ನಿನ ಅಧ್ಯಕ್ಷರಾಗಿರತಕ್ಕಂತಹ ಶ್ರೀ ಎಸ್ ಜಿತೇಂದ್ರ ಕುಮಾರ್ ಅವರು ಅಧ್ಯಕ್ಷೀಯ ನುಡಿಗಳನ್ನ ಆಡಬೇಕು ಅಂತ ವಿನಂತಿಸ್ಕೊಳ್ತಾ ಇದ್ದೇನೆ.
ಇವತ್ತಿನ ಈ ಒಂದು ಎರಡು ಸಾವಿರದ ಆರುನೂರ ಇಪ್ಪತ್ತ್ನಾಲ್ಕನೇ ಮಹಾವೀರ ಜಯಂತ್ಯುತ್ಸವದ ಸಂದರ್ಭದಲ್ಲಿ ತಾವೆಲ್ಲ ಇಷ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದಿದ್ದೀರಾ. ಗಣ್ಯಾತಿ ಗಣ್ಯ ಮಹನೀಯರೆಲ್ಲ ಬಂದಿದ್ದಾರೆ, ಭಾಳ ಜನ ತಾವೆಲ್ಲ ಬಂದಿದ್ದೀರಾ, ಭಾಳ ಸಂತೋಷ. ಇವತ್ತು ಈ ಒಂದು ಕಾರ್ಯಕ್ರಮದಲ್ಲಿ ತಮ್ಮನ್ನೆಲ್ಲ ನೋಡೋ ಒಂದು ಸೌಭಾಗ್ಯ ನಮಗೆ ಸಿಕ್ತು. ಸುರೇಂದ್ರಣ್ಣ ಅವ್ರು ಹೇಳ್ತಾ ಇದ್ದಾರೆ, ಹೊಸ ಪ್ರೋಗ್ರಾಮ್ ನಮಗೆ ಕೊಡಿ, ನಾವು ಪಾರ್ಶ್ವನಾಥ್ ಅವರು ಸೇರಿಸಿ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಅವರ ಒಂದು ಸಾಮರ್ಥ್ಯ ಅದನ್ನು ನಾವು ಎಷ್ಟು ನೆನೆಸ್ಕೊಂಡ್ರೂ ಸಾಲದು. ಅವ್ರಿಗೆಲ್ಲ ಹಾರ್ದಿಕ ಹಾರ್ದಿಕ ಕೃತಜ್ಞತೆಗಳನ್ನು, ವಂದನೆಗಳನ್ನು ಸಲ್ಲಿಸ್ತಾ, ನ್ಯಾಮಗೌಡರವರು ಅದು ಭಾಳ ಉದ್ಬೋಧಕವಾದ ಭಾಷಣ ಮಾಡಿದ್ದಕ್ಕೆ ಅವ್ರಿಗೂ ನಾನು ಅಭಿನಂದನೆಯ ಹಾಗೂ ಹಾರ್ದಿಕ ಶುಭಾಶಯಗಳನ್ನು ಹೇಳ್ತಾ, ನಾನು ಈ ಒಂದು ಕಾರ್ಯಕ್ರಮಕ್ಕೆ ತಾವೆಲ್ಲ ಬಂದಿದ್ದಕ್ಕೆ ತಮಗೆಲ್ಲರಿಗೂ ನಾನು ಶುಭ ಮತ್ತೊಮ್ಮೆ ಹಾರೈಸ್ತಾ, ಈ ಒಂದು ಕಾರ್ಯಕ್ರಮ ಇಷ್ಟು ಯಶಸ್ವಿಯಾಗಿ ನೆರವೇರೋದಕ್ಕೆ ನಮ್ಮ ಕಾರ್ಯಕಾರಿ ಸಮಿತಿಯ ಎಲ್ಲ ಪದಾಧಿಕಾರಿಗಳು ಹಾಗೂ ಕಾರ್ಯಕಾರಿ ಸಮಿತಿ ಸದಸ್ಯರುಗಳು ಎಲ್ಲರೂ ಬಹಳ ವಿಶೇಷವಾಗಿ ಶ್ರಮಿಸಿದ್ದಾರೆ. ಅವರು ಪೂರಕವಾಗಿ ನಮಗೆ ಸಹಕಾರ ಸಹಾಯ ಕೊಡ್ತಾ ಇದ್ದಾರೆ. ಇನ್ನು ಮುಂದೆನೂ ಇದೇ ರೀತಿ ಅವರೆಲ್ಲ ತಮ್ಮ ಸಹಾಯ ಸಹಕಾರ ಕೊಡಲಿ. ನಾವು ನಮ್ಮ ಈ ಒಂದು ಜೈನ ಸಮಾಜವನ್ನು ಅಭಿವೃದ್ಧಿ ಮಾಡೋದಕ್ಕೆ ಹಾಗೂ ಮುಂದೆ ತರೋದಕ್ಕೆ ತಮ್ಮದೆಲ್ಲರ ಸಹಕಾರ, ನಮ್ಮ ಇಡೀ ಸಮಾಜನೂ ಸ್ಪಂದಿಸಬೇಕು, ನಮ್ಮ ಕಾರ್ಯಕಾರಿ ಸಮಿತಿ ಸದಸ್ಯರು, ಪದಾಧಿಕಾರಿಗಳು ಎಲ್ಲರೂ ಶ್ರಮಿಸಬೇಕು ಅಂತ ತಮ್ಮಲ್ಲಿ ವಿನಂತಿ ಮಾಡ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಹಾಗೂ ಪರಮ ಪೂಜ್ಯ ಸ್ವಾಮೀಜಿಯವರ ಪಾದಾರವಿಂದಗಳಿಗೆ ಮತ್ತೊಮ್ಮೆ ತ್ರಿವಾರ ನಮಸ್ತುಗಳನ್ನು ಸಲ್ಲಿಸ್ತಾ ಅವರ ಆಶೀರ್ವಾದವನ್ನು, ಆಶೀರ್ವಚನವನ್ನು ನಾವು ಕೇಳೋದಕ್ಕೆ ಕಾತುರರಾಗಿದ್ದೇವೆ ಅಂತ ಹೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಎಲ್ಲರಿಗೂ ಜೈ ಜಿನೇಂದ್ರ, ಜೈ ಕರ್ನಾಟಕ, ಜೈ ಜಿನೇಂದ್ರ.
ಪರಿವಾರವೆಲ್ಲ ರವಿವಾರದಂದು
ಮೂವತ್ತು ನಿಮಿಷಗಳ ರಂಜನೆಯ ಕಂಡು
ಧನ್ಯೋಸ್ಮಿ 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 ಎಂದು.
ರತ್ನತ್ರಯ ರತ್ನತ್ರಯ.
ನೀರಜ ನಾಗೇಂದ್ರ ಕಂಡಂತ ಕನಸು, ಆ ಕನಸ ಕೈಗೂಡೆ ಮಾಡಿಹರು ಮನಸ್ಸು.
ಜಿನಧರ್ಮ ಧಾರ್ಮಿಕತೆ ಇದೆ ಮೊದಲ ಆದ್ಯತೆ.
ಭಟ್ಟಾರಕರು ಹೆಗ್ಗಡೆಯವರು.
ಆಶೀರ್ವದಿಸಿ ಹರಸಿದ ಚರಿತೆ. ರತ್ನತ್ರಯ ರತ್ನತ್ರಯ.